ನಾವು ಬಾದಾಮಿ ತಾಲೂಕಾ ಆಸ್ಪತ್ರೆ ಮುಂದೆ ಮಧ್ಯರಾತ್ರಿ ಹೋರಾಟವನ್ನ ಪ್ರಾರಂಭ ಮಾಡಿರುವಂತ ಕಾರಣ ಇಷ್ಟೇ. ಇಡೀ ಎರಡು ದಿನಗಳ ಕಾಲ ಆಯಿತು, ಒಳಗಿರುವಂತ ರೋಗಿಗಳಿಗೆ ಯಾವುದೇ ರೀತಿಯಾದ ವಿದ್ಯುತ್ತಿನ ವ್ಯವಸ್ಥೆ ಇಲ್ಲ.
ಚಿಕಿತ್ಸೆ ಇಲ್ಲ.
ವ್ಯವಸ್ಥೆ ಇಲ್ಲದ ಕಾರಣ ಪೇಷಂಟ್ಗಳು ತುಂಬಾನೇ ಒದ್ದಾಡ್ತಾ ಇದೆ. ರಾತ್ರಿ ಹನ್ನೆರಡು ಗಂಟೆ ಆಗಿದೆ ನಾ ಬಂದು ಒಳಗೆ ಆಸ್ಪತ್ರೆಯನ್ನ ಪ್ರವೇಶ ಮಾಡಿದ್ರೆ ಇಡೀ ಆಸ್ಪತ್ರೆ ಗೊಬ್ಬು ನಾರ್ತಾ ಇದೆ. ನನ್ನ ಬೇಡಿಕೆ ಇಷ್ಟೇ, ಸಂಬಂಧಪಟ್ಟ ಗೌರ್ಮೆಂಟ್ ಹಾಸ್ಪಿಟ್ಲಿನ ಅಧಿಕಾರಿಗಳು ಬಂದು ಈ ಕೂಡಲೇ ವಿದ್ಯುತ್ತಿನ ಸಮಸ್ಯೆಯನ್ನ ಬಗೆಹರಿಸಬೇಕು.
ಅಧಿಕಾರಿಗಳು
ಜೊತೆಗೆ ಒಂದು ದಿವಸ ಜನರಲ್ ವಾರ್ಡಿನಲ್ಲಿ ಅವರು ಇವತ್ತೊಂದು ದಿವಸ ವಾಸ್ತವ್ಯ ಇರಬೇಕು. ಸರ್ಕಾರಿ ಅಧಿಕಾರಿಗಳು ಏನು ಸರ್ಕಾರದ ಹಣ ಬರ್ತಾ ಇದೆ, ಆ ಹಣದ ದುರ್ಬಳಕೆನೂ ಆಗ್ತಾ ಇದೆ.
ಅಧಿಕಾರಿ ಇರಲಿ ಇಲ್ಲಿ
ಇವ್ರಿಗೆ ಇಷ್ಟು ದಿವಸ ಏನ್ ಮಾಡಿದ್ರು ಬಾದಾಮಿ ನಗರದ ಜನತೆ ಏನೂ ಕೇಳಿಲ್ಲ. ಆದ್ರೆ ಇವತ್ತು ಇಲ್ಲಿರ್ತಕ್ಕಂಥ ಪೇಷಂಟ್ಗಳು ಒಳಗೆ ಹೋದಾಗ ಕಣ್ಣೀರು ಹಾಕಿದ್ದನ್ನ ನೋಡಿದ್ರೆ ನನ್ನ ಮನ ಕಲಕಿ ಬರ್ತಾ ಇದೆ. ಇವತ್ತು ನನ್ಗೆ ಏನೇ ತೊಂದರೆ ಆಗ್ಲಿ, ಮಳೆ ಬರ್ತಾ ಇದೆ, ಮಳೆ ಬಂದರೂ ಕೂಡ ನಾನು ನಿಂತು ಕುಂತಿದ್ದೀನಿ. ಮಳೆ ಬರ್ಲಿ ಹೋಗ್ಲಿ, ನಾನು ಮಾತ್ರ ಎದ್ದೋಗೋದಿಲ್ಲ. ನನ್ನ ಸಮಸ್ಯೆ ಬಗೆಹರಿಯುವವರೆಗೂ ನಾನು ಎದ್ದು ಹೋಗೋದಿಲ್ಲ. ದಯವಿಟ್ಟು ಈ ಸಮಸ್ಯೆಯನ್ನ ಸಂಬಂಧಪಟ್ಟವರು ಬೇಗನೆ ಬಗೆಹರಿಸ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ.
ಬಂದು ಹೋಗ್ಬೇಕು, ಜಲ್ದಿ ಬರೋ.
ತಾಲೂಕಿನ ಆರೋಗ್ಯ ಆಸ್ಪತ್ರೆಯಲ್ಲಿ ಮಧ್ಯರಾತ್ರಿ ಒಂದ್ ಗಂಟೆ ಸಮಯದಲ್ಲಿ ಇವತ್ತು ನಾವಿಲ್ಲಿದ್ದೀವಿ. ಆಹೋರಾತ್ರಿಯನ್ನ ಇವತ್ತಿನ ದಿವಸ ಸಾರ್ವಜನಿಕರು ಮತ್ತು ಯುವಕ ಮಿತ್ರರು ಸೇರ್ಕೊಂಡು ಇವತ್ತಿನ ಆಹೋರಾತ್ರಿ ಮಾಡ್ತಾ ಇದ್ದಾರೆ. ಯಾವ ಕಾರಣಕ್ಕಾಗಿ ಆಹೋರಾತ್ರಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ನಿಮ್ಮೆಲ್ಲರಿಗೂ ಒಂದು ಕುತೂಹಲ ಆಗಿರ್ಬೋದು. ಬಾಗಲಕೋಟೆ ಜಿಲ್ಲೆಯಲ್ಲಿ ಬದಾಮಿ ತಾಲೂಕಿನಲ್ಲಿ ಇವತ್ತಿನ ದಿವಸ ಆರೋಗ್ಯ ಆಸ್ಪತ್ರೆಯಲ್ಲಿ ಎರಡು ದಿನಗಳಿಂದ ಯಾವುದೇ ರೀತಿಯ ಒಳರೋಗಿಗಳಿಗೆ ಏನು ಅಡ್ಮಿಟ್ ಆಗಿದ್ದಾರೆ ಆ ಸಂಪೂರ್ಣವಾಗಿ ವಿದ್ಯುತ್ ಸ್ಥಗಿತಗೊಂಡಿದೆ, ಕಡಿತಗೊಂಡಿದೆ. ಆರೋಗ್ಯ ಪರಿಸ್ಥಿತಿನ ಅಲ್ಲಿಂದ ನಾನು ಈಗ ಒಂದು ಕೆಲವೇ ನಿಮಿಷಗಳಲ್ಲಿ ಒಳಗಡೆ ಹೋಗಿ ನೋಡಿದಾಗ ಒಂದು ಪೈಲ್ಸ್ ಇರ್ತಕ್ಕಂತ ಅದು ಮೂಲವಾದಿಯ ರೋಗಿ ನೋಡಿದಾಗ ಅಲ್ಲಿಯ ವಾಸನೆಗೆ ಉಸುಲು ಕಟ್ಕೊಂಡು ಸಾಯುವಂತ ವಾತಾವರಣ ನೋಡಿದಾಗ ಬಹಳ ಭಯಂಕರವಾಗಿ ನನಗೆ ಎದ್ದು ಕಂಡು ಬಂತು. ಇವತ್ತು ನಾನು ಹೇಳೋದೇನೆಂದ್ರೆ, ಸ್ಥಳೀಯವಾಗಿರ್ತಕ್ಕಂತ ಆರೋಗ್ಯ ಆಸ್ಪತ್ರೆಯಲ್ಲಿ ಆಡಳಿತಾಧಿಕಾರಿಗಳು ಶೆಟ್ಟರ್ ಅಂತಿದ್ದಾರೆ ಇಲ್ಲಿ ಒಬ್ಬ ಮನುಷ್ಯ. ಆ ಶೆಟ್ಟರ್ ಅಂತ ಎಷ್ಟು ದುರಹಂಕಾರಿ ಅವನಂದ್ರೆ, ಇವತ್ತು ದಿವಸ ಕರೆಂಟಿನ ವ್ಯವಸ್ಥೆ ಜನರೇಟರ್ ಮೇಲೆ ಕೇವಲ ತೀವ್ರ ನಿಗಾ ಘಟಕ ಅಂದ್ರೆ ಐಸಿಯುನಲ್ಲಿ ಕೇವಲ ಹೊರತು ಪಡಿಸಿದ್ರೆ ಇನ್ನೊಂದು ಕಡೆ ಯಾವುದೇ ರೀತಿಯಿಂದ ಕರೆಂಟಿನ ವ್ಯವಸ್ಥೆ ಇಲ್ಲ. ಇದು ಕೇವಲ ಇವತ್ತಿನ ಎರಡು ದಿನಗಳ ಸಮಸ್ಯೆ ಅಲ್ಲ. ಸಕ್ರಿಯವಾಗಿ ಎಂಟು ತಿಂಗಳಿಂದ ಜನವರಿ ಫೆಬ್ರವರಿ ತಿಂಗಳಿನಲ್ಲಿ ನಾವು ಈಗಾಗಲೇ ವಾಹಿನಿಯವರು ಸಾಕಷ್ಟು ಹೋರಾಟಗಾರರಿಂದ ಇಲ್ಲಿ ಬಂದು ನಾವು ಪ್ರಶ್ನೆ ಮಾಡಿದಾಗ ಈ ಪರಿಸ್ಥಿತಿನ ಸರಿಪಡಿಸಿ ಸರಿಪಡಿಸಿ ಅಂತಂದು ಎಲ್ಲಾ ಸಾರ್ವಜನಿಕರು ಹೇಳಿದ್ರು, ಯಾವುದೇ ರೀತಿಯಿಂದ ತಲೆ ಕೆಡಿಸ್ಕೊಳ್ಳಲ್ಲ. ಅಂತ ಒಂದು ಅಧಿಕಾರಿ ಜಿಲ್ಲಾಧಿ ಏನೋ ಜಿಲ್ಲಾ ಆಸ್ಪತ್ರೆ ಇರ್ತಕ್ಕಂಥ ಡಿ ಡಿ ಮಂಜುನಾಥ್ ಅವ್ರಿಗೂ ಅವ್ರಿಗೂ ಎಷ್ಟು ಸಲ ಹೇಳಿದ್ರು ಆ ಮನುಷ್ಯನ ತಲೆ ಕೆಡಿಸ್ಕೋತಾ ಇಲ್ಲ. ಇಲ್ಲಿರ್ತಕ್ಕಂಥ ಆಡಳಿತಾಧಿಕಾರಿ ಶೆಟ್ಟರ್ ಅನ್ನಂತ ಆರ್ಥೋಪೆಡಿಕ್ ಡಾಕ್ಟರ್ ಏನದಲ್ಲ ಬೇಜವಾಬ್ದಾರಿ ಅಧಿಕಾರಿ, ಇಂಥ ನಿರ್ಲಕ್ಷ್ಯತ ಅಧಿಕಾರಿ ಇವತ್ತಿನ ದಿವಸ ಈ ವ್ಯವಸ್ಥೆಗೆ ಕಾರಣ ಅಂತ ಹೇಳ್ಬೋದು. ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ಮತಕ್ಷೇತ್ರದ ದತ್ತಕ್ಕೆ ತಗೊಂಡಿನಂತ ಹೇಳಿ ಭಯಂಕರವಾಗಿ ಎಲ್ಲಿ ಬೇಕಲ್ಲಿ ಚುನಾವಣೆ ಮುಂಚಿನಲ್ಲಿ ಮಾತನಾಡಿದರು. ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ಒಂದು ಅವರಿಗೆ ಜನ್ಮ ಕೊಟ್ಟಂತದ್ದು, ಪುನರ್ಜನ್ಮ ಕೊಟ್ಟಂತ ಮತಕ್ಷೇತ್ರದಲ್ಲಿ ಹೈಟೆಕ್ ಆರೋಗ್ಯ ಕೇಂದ್ರ ಮಾಡ್ತೀನಿ, ಇನ್ನೊಂದು ಮಾಡ್ತೀನಿ ಅನ್ನೋಂಥ ಜವಾಬ್ದಾರಿ ಮೇಲೆ ಇವತ್ತು ನೋಡಿದ್ರೆ ಹೈಟೆಕ್ ದವಾಖಾನೆ ಮಾಡೋದು ಬೇಡ, ಆಸ್ಪತ್ರೆ ಮಾಡೋದು ಬೇಡ, ಹಾಸಿಗಳನ್ನ ನೂರು ಹಾಸಿಗೆ ಆಸ್ಪತ್ರೆಗೆ ಮಾಡೋದು ಬೇಡ, ಒಂದು ವಿದ್ಯುತ್ ಕೊಡುವಂತದ್ದು ಯೋಗ್ಯತೆ ಇಲ್ಲಲ್ರಿ. ಸ್ಥಳೀಯ ಶಾಸಕರಂತ ಸನ್ಮಾನ್ಯ ಭೀಮಸೇನ್ ಚಿಮ್ಮನಕಟ್ಟಿಯವರು ಇದ್ರ ಒಂದ್ಸಲ ನೋಡ್ಬೇಕಲ್ಲ, ಅಭಿವೃದ್ಧಿ ಮಾಡ್ತೀನಿ ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳಿ ಒಂದು ವೈದ್ಯಾಧಿಕಾರಿಗಳ ವ್ಯವಸ್ಥೆಯನ್ನು ಇಲ್ಲಿ ರೋಗ ರೋಗಿಗಳ ಪರಿಸ್ಥಿತಿಗೆ ಸ್ಥಳೀಯ ಶಾಸಕರಾದಂತ ಭೀಮಸೇನ್ ಚಿಮ್ಮನಕಟ್ಟಿಯವರು ಇವತ್ತಿನ ದಿವಸ ಇದನ್ನ ಪರಿಶೀಲನೆ ಮಾಡ್ಬೇಕು. ಇಲ್ಲಿ ವಿದ್ಯುತ್ ಇಲ್ಲ ಅನ್ನೋದನ್ನ ತಮಗೆ ಗೊತ್ತಾಗ ಎಷ್ಟು ಬೇಜವಾಬ್ದಾರಿತೆ ಅಂದ್ರೆ ಇವತ್ತಿನ ಶಾಸಕ ಶಾಸಕರು ಇವರು ನಿರ್ಲ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಸಾರ್ವಜನಿಕರ ಬಗ್ಗೆ ನಿಮಗೆ ಕನಿಕರ ಇಲ್ಲ, ರೋಗಿಗಳ ಬಗ್ಗೆ ಕನಿಕರ ಇಲ್ಲ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಪರಿಸ್ಥಿತಿಗೆ ನಿಮ್ಮ ದುರಹಂಕಾರದಿಂದ ಶಾಸಕರು ಇಲ್ಲಿ ಅಟ್ಟಹಾಸ ಮೇರ್ತಾ ಇದ್ದಾರೆ. ತತ್ಕ್ಷಣವಾಗಿ ಇದನ್ನ ಏನಾದ್ರೂ ಸರಿಪಡಿಸ್ಲಿಲ್ಲ ಅಂದ್ರೆ ಮುಂದಿನ ದಿನಮಾನದಲ್ಲಿ ಇವೆಲ್ಲ ಯುವಕರು ಇವತ್ತಿನ ಮಧ್ಯರಾತ್ರಿ ಒಂದ್ ಗಂಟೆ ಕುತ್ಕೊಳ್ಳುವಂತ ಯಾರಿಗೂ ನೆಸೆಸಿಟಿ ಇರಲಿಲ್ಲ, ಅವಶ್ಯಕತೆ ಇಲ್ಲ. ಆದ್ರೂ ಸಾರ್ವಜನಿಕರ ಪರವಾಗಿ, ರೋಗಿಗಳ ಪರವಾಗಿ, ಬದಾಮಿಯ ಅಭಿವೃದ್ಧಿಯ ಪರವಾಗಿ ನ್ಯಾಯ ಕೇಳೋದು ಮಧ್ಯರಾತ್ರಿ ಕುತ್ಕೊಂಡು ಸ್ವಾತಂತ್ರ್ಯ ಕೇಳದಂಗ ಆಗತ್ತಲ್ರಿ. ಸ್ಥಳೀಯ ಶಾಸಕರು ಇದನ್ನ ಗಮನಿಸ್ಬೇಕು, ಜನಪ್ರತಿನಿಧಿಗಳ ಗಮನಿಸ್ಬೇಕು. ಇದನ್ನ ಗಮನಿಸಲಿಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ಬಹಳ ಕಷ್ಟವಾದಂತ ಪರಿಸ್ಥಿತಿಯನ್ನ ಸ್ಥಳೀಯ ಶಾಸಕರು ಎದುರಿಸಬೇಕಾಗತ್ತೆ. ತತ್ಕ್ಷಣ ಆಡಳಿತಾಧಿಕಾರ ಮೂಲಕ ಈ ವ್ಯವಸ್ಥೆಯನ್ನ, ವಿದ್ಯುತ್ತವನ್ನ ಯಾವ ರೀತಿ ಮಾಡ್ತಿರೋ ಗೊತ್ತಿಲ್ಲ, ವೈಜ್ಞಾನಿಕವಾಗಿ ಎಲ್ಲಾ ಕೊಠಡಿಗಳಲ್ಲಿ ವಿದ್ಯುತ್ತವನ್ನ ಪ್ರಸರಣ ಮಾಡುವಂತ ವ್ಯವಸ್ಥೆ ಮಾಡದೇ ಇದ್ದಲ್ಲಿ ಸಾರ್ವಜನಿಕರ ಆಕ್ರೋಶಕ್ಕೆ ವ್ಯಕ್ತಪಡಿಸ್ತಾ ಇದ್ದಾರೆ ಅನ್ನುವಂಥ ಎಚ್ಚರಿಕೆಯನ್ನ ಈಗಾಗಲೇ ಎಲ್ಲ ಯುವಕರು ಈಗ ಆ ಒಂದು ಬದ್ಧತೆಗೆ ಇವತ್ತಿನ ದಿವಸ ಅಹೋರಾತ್ರಿ ಎಲ್ಲ ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ನಾ ಮಾತಾಡ್ತಿಲ್ಲ. ಓಕೆ.
ಇವತ್ತಿನ ಬದಾಮಿಯ ಆರೋಗ್ಯ ಆಸ್ಪತ್ರೆಯ ಮೂಲಭೂತ ಸೌಕರ್ಯ, ಇವತ್ತಿನ ವಿದ್ಯುತ್ ಕಡಿತದ ವಿಚಾರದಲ್ಲಿ ತಮ್ಮ ಅಭಿಪ್ರಾಯ ಮತ್ತು ಒಟ್ಟಾರೆ ಆರೋಗ್ಯ ಆಸ್ಪತ್ರೆ ಬದಾಮಿ ಬಗ್ಗೆ ಏನ್ ಹೇಳ್ತೀರಿ?
ಇವತ್ತಿನ ವ್ಯವಸ್ಥೆ ನೋಡಿದ್ರೆ ಇದು ತಾಲೂಕು ಆಸ್ಪತ್ರೆ ಅನಿಸ್ತಾ ಇಲ್ಲ ನನಗೆ. ಮುನ್ಸಿಪಾಲಿಟಿ ಕಸ ವಿಲೇವಾರಿ ಮಾಡೋ ಒಂದು ಗುಡಾನ್ ತರ ಕಾಣಿಸ್ತಾ ಇದೆ ಇವತ್ತು. ಯಾಕಂದ್ರೆ ಇವತ್ತು ಮೂಲಭೂತ ನೀವು ಹೇಳಿದ್ರಲ್ಲ, ಇವತ್ತು ಸಾಕಷ್ಟು ವಿಶ್ಲೇಷಣೆ ಮಾಡಿದ್ರೆ ಇವತ್ತು ಇದನ್ನ ಹೈಟೆಕ್ ಆಸ್ಪತ್ರೆ ಮಾಡ್ತೀನಿ ಸಿದ್ದರಾಮಯ್ಯ, ಅದು ಏನು ಬೇಡ, ಅಟ್ಲೀಸ್ಟ್ ಒಂದು ಕನಿಷ್ಠ ಸೌಲಭ್ಯ ಕೂಡ ಇಲ್ಲ ಇಲ್ಲಾರ ಪರಿಸ್ಥಿತಿ ನೋಡಿದ್ರೆ ಬಹಳ ನಮಗೆ ಕೆಟ್ಟ ಅನಿಸ್ತೈತಿ. ಇದನ್ನ ಸಂಬಂಧಪಟ್ಟ ಅಧಿಕಾರಿಗಳ ಪಾಪ ನಾಲ್ಕು ನಾಲ್ಕು ತಾಸು ಆಯ್ತು ಈಗ ಧರಣಿ ಕುಂತು, ಯಾರೋ ಒಬ್ರು ಬಂದು ಇಲ್ಲಿ ಅದನ್ನ ಇಲ್ಲಿ ಮಾನವೀಯತೆಯಿಂದ ಭೇಟಿಯಾಗುವ ಒಂದು ಲಕ್ಷಣ ಕೂಡ ಫೋನ್ ನಲ್ಲಿ ಸಹಿತ ಮಾತಾಡಕ್ತಾ ಇರಲ್ಲ.
ಮಾನವೀಯತೆಯಿಂದ ಭೇಟಿಯಾದ
ಈ ರೀತಿ ಆದ್ರೆ ಇದು ಸ್ವಿಚ್ ಆಫ್ ಇದೆ ಇದು.
ಸ್ವಿಚ್ ಆಫ್.
ಆ- ಇದನ್ನ ದಯವಿಟ್ಟು ತಾವು ಅದು ಸಂಬಂಧಪಟ್ಟ ಅಧಿಕಾರಿಗಳು ಸಾರ್ವಜನಿಕ ಆಸ್ಪತ್ರೆ ಮಾಡ್ರಿ, ದಯವಿಟ್ಟು ಇದನ್ನ ಮುನ್ಸಿಪಾಲಿಟಿ ಕಸ ವಿಲೇವಾರಿ ಗೋಡನ್ ಅನ್ನು ಮಾಡಬೇಡ್ರಿ ಅಂತ ಹೇಳಿ ತಮ್ಮಲ್ಲಿ ಆ ಅಧಿಕಾರಿಗಳಲ್ಲಿ ನಾನು ಕೇಳ್ಕೊಂತೀನಿ. ಯಾಕಂದ್ರೆ ಇದನ್ನ ಮಾತಾಡೋ ಪರಿಸ್ಥಿತಿಯಲ್ಲಿ ಇದನ್ನ ನೋಡಿದ್ರೆ ಅಥವಾ ಅದನ್ನ ಪಾಪ ಪೇಷಂಟ್ ನೋಡ್ಬಿಟ್ರೆ ಅಲ್ಲಿ ಆ ಸತ್ತು ಒಂದು ಹೆಣದ ವಾಸನೆ ಟೈಪ್ ಬರ್ತಾ ಇದೆ ಅಲ್ಲಿ. ಆ, ಅದನ್ನ ಅಲ್ಲಿ ಹೆಂಗ್ ಪೇಷಂಟ್ ಇದು ಮಾಡ್ತಾರೆ? ದಯವಿಟ್ಟು ಅವು ಸಂಬಂಧಪಟ್ಟ ಅಧಿಕಾರಿಗಳು ಒಂದಿನ ಮಲ್ಕೋರಲ್ಲಿ ಗೊತ್ತಾಗುತ್ತೆ ಅಲ್ಲಿ ತ್ರಾಸ ಏನಾಗುತ್ತೆ. ಯಾಕಂದ್ರೆ ಇಲ್ಲಿ ಇಲ್ಲಿ ಬದಾಮಿ ಆಸ್ಪತ್ರೆಗೆ ಬರುದು ಎಲ್ಲ ಬಡವರು ಬರ್ತಾರೆ, ಯಾರು ಶ್ರೀಮಂತರು ಬರುದಿಲ್ಲ. ಶ್ರೀಮಂತರು ತಮ್ಮ ತಮ್ಮ ಅನುಕೂಲಕ್ಕಾಗಿ ದೊಡ್ಡ ದೊಡ್ಡ ಆಸ್ಪತ್ರೆಗಳು ನೋಡ್ಕೊಂತಾರೆ. ಕನಿಷ್ಠ ಒಂದು ಸೌಲಭ್ಯ ಏನಾದ್ರು ಕೊಟ್ರೆ ಬದಾಮಿ ಜನತೆಗೆ ಅನುಕೂಲ ಆಗುತ್ತೆ. ದಯವಿಟ್ಟು ಇದ್ರ ಕಡೆ ಶಾಸಕರಾಗ್ಲಿ, ನಮ್ಮ ಸಂಸದರಾಗ್ಲಿ, ದಯವಿಟ್ಟು ಇಲ್ಲಿ ಗಮನ ಇಲ್ಲಿ ಗಮನ ಹರಿಸ್ಬೇಕಂತ ಹೇಳಿ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡ್ಕೊಂತೀನಿ ಇದನ್ನ.
ರಾತ್ರಿ ಒಂದು ಗಂಟೆ ಆದ್ರೂ ಇಲ್ಲೆಲ್ಲ ಇರ್ತಕ್ಕಂತ ಸ್ಥಳೀಯ ಯುವಕರು ಇರ್ತಕ್ಕಂತ ನಮ್ಮ ಬೋವಿ ಒಡ್ಡರವರು ಹಾಗೂ ಅವರೆಲ್ಲಾ ಸ್ನೇಹಿತರು, ಸಾರ್ವಜನಿಕರು ಇವತ್ತು ನ್ಯೂಸ್ ಅಲ್ಲಿ ಯುವಕರು ರಾತ್ರಿ ಒಂದ್ ಗಂಟೆ ಮಾಡಿದ್ರು ಇಲ್ಲಿ ಯಾವುದೇ ರೀತಿಯಿಂದ ಆಡಳಿತಾಧಿಕಾರಿಗಳು ಬಂದು ಇದರ ವಿಚಾರದಲ್ಲಿ ಸ್ಪಂದಿಸಿ ಅವ್ರಿಗೆ ಏನಾದ್ರು ಮಾತು ಕೊಟ್ಟು ಸರಿಪಡಿಸ್ತೀನಿ ಅನ್ನುವಂತ ಅದನ್ನ ಯಾವುದೇ ಭರವಸೆನೂ ನೀಡ್ತಾ ಇಲ್ಲ. ಯಾವ್ದನ್ನ ಇಷ್ಟು ಇಷ್ಟು ಬೇಜವಾಬ್ದಾರಿ ಅಂದ್ರೆ, ಒಬ್ಬ ಕರ್ನಾಟಕ ಘನ ಸರ್ಕಾರ ಕೆಲವಷ್ಟು ಇಲಾಖೆಗಳನ್ನ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತ ಮಾಡ್ತಾ ಇದೆ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತಂದ್ರೆ ಒಂದು ಪೊಲೀಸ್ ಇಲಾಖೆ, ಒಂದು ಆರೋಗ್ಯ ಇಲಾಖೆ, ಒಂದು ಫೈರ್, ಮೂರು ಇವತ್ತಿನ ದಿವಸ ಕರ್ನಾಟಕ ಸರ್ಕಾರ ಅವರಿಗೆ ರಜೆ ಇಲ್ದಂಗೆ ಇಪ್ಪತ್ನಾಲ್ಕು ಇಂಟು ಸೆವೆನ್ ರಾತ್ರಿ ಹಗಲು ಇರೋ ವ್ಯವಸ್ಥೆ ಕೊಡುವಂತದ್ದು ಕರ್ನಾಟಕದ ಸಂವಿಧಾನಾತ್ಮಕ ದೂರದೃಷ್ಟಿ ಇರ್ತಕ್ಕಂಥ ಇಲಾಖೆಯಲ್ಲಿ ಇವತ್ತಿಂದ ಆರೋಗ್ಯ ಇಲಾಖೆ ನೋಡಿದ್ರೆ ಬಹಳ ನಮ್ಗೆ ನಾಚಿಕೆಗೇಡು ಅನ್ಸುತ್ತೆ. ಈ ಪರಿಸ್ಥಿತಿ ನೋಡಿದ್ರೆ ರೋಗಿಗಳು ಕತ್ತಲಲ್ಲಿ ಬಿದ್ಕೊಂಡು ಸಾಯ್ತೀವಂತಂದು ಜನಗಳ ರೊಚ್ಚಿಗೆದ್ದು ಮಧ್ಯರಾತ್ರಿ ಈ ಮಳೆಯಲ್ಲಿ ಕುತ್ಕೊಂಡು ಹೋರಾಟ ಎಂದೂ ಕಂಡಿಲ್ಲ. ಕರ್ನಾಟಕ ರಾಜ್ಯದಲ್ಲಿ ಈ ಒಂದು ಹೋರಾಟ ಅಹೋರಾತ್ರಿ ಮಧ್ಯರಾತ್ರಿ ಒಳಗೆ ಒಂದು ಗಂಟೆಗೆ ಹೋಗಿ ವಿದ್ಯಾರ್ಥಿಗಳು ಯುವಕರು ಸೇರ್ಕೊಂಡು ಇಂತ ಒಂದು ಪ್ರತಿಭಟನೆ ಮಾಡ್ತಾರಲ್ರಿ. ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಮುಖ್ಯಮಂತ್ರಿಗಳು ತಾವೆಲ್ಲ ಬಾದಾಮಿಯ ಮತಕ್ಷೇತ್ರದ ಅಭಿವೃದ್ಧಿಯ ತಾವು ಜವಾಬ್ದಾರಿ ಹೊತ್ಕೊಂಡವರು, ತತ್ಕ್ಷಣವಾಗಿ ಎಚ್ಚೆತ್ತುಕೊಂಡು ಬದಾಮಿಯ ಶಾಸಕರಂತ ಭೀಮಸೇನ್ ಚಿಮ್ಮನಕಟ್ಟಿ ಅವರಿಗೆ ನಿರ್ದೇಶನ ಮಾಡಿ ತತ್ಕ್ಷಣವಾಗಿ ತಾವೇನು ಕನಸು ಕಂಡಿದ್ರಿ, ಬಾದಾಮಿಯ ಆಸ್ಪತ್ರೆಯನ್ನ ಹೈಟೆಕ್ ನಾನು ಮಾಡ್ತೇನೆ ಅಂತ ಏನೋ ಭರವಸೆ ನೀಡಿದ್ರಿ. ನೀವು ಹೈಟೆಕ್ ಬ್ಯಾಡ್ರಿ ಕಣ್ರಿ, ನಿಮ್ ಹೈಟೆಕ್ ಅದ ಹೈಟೆಕ್ ನೀವು ಆಸ್ಪತ್ರೆ ಮಾಡೋ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ನೀವು ಕರೆಂಟ್ ಕೊಡ್ರಿ, ತತ್ಕ್ಷಣವಾಗಿ ವಿದ್ಯುತ್ ಪ್ರಸರಣ ಮಾಡುವಂತ ವ್ಯವಸ್ಥೆ ಮಾಡ್ಬೇಕನ್ನುವಂಥದ್ದು ಈಗ ಅವ್ರು ಏನೋ ಹೋರಾಟಗಾರ ಏನ್ ಹೇಳ್ತಾರಂತ ನಾವು ಕೇಳೋಣ. ಸರ್
ಬೇಲೂರಪ್ಪ ಒಡ್ಡಾರ್ ಅಂತ.
ಹಾ,
ಆ, ನಾನು.
ನನ್ನ ಹೆಸರು ಬೇಲೂರಪ್ಪ ಒಡ್ಡರ್ ಅಂತಂದ್ರೆ ಒಬ್ಬ ಸಾಮ್ ಸಾಮಾಜಿಕ ಕಾರ್ಯಕರ್ತ. ನಾನು ರಾತ್ರಿ ಮನೆಯಲ್ಲಿ ಮನೆಯಲ್ಲಿ ಊಟಕ್ಕೆ ಕುಂತಾಗ ಇಲ್ಲಿಂದ ಒಂದಿಬ್ರು ಪೇಷಂಟ್ಗಳು ಫೋನ್ ಮಾಡ್ತಾರೆ, ಪೇಷಂಟ್ಗಳ ಸಂಬಂಧಿಕರು.
ಏನ್ ಸಮಸ್ಯೆ ಆಗಿದೆ ಇಲ್ಲಿ ಅದು?
ಆ ನಮ್ಗೆ ಎರಡು ದಿನಗಳ ಕಾಲ ಆಯ್ತು ನಾವು ಈ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಇದ್ದು. ನಮ್ಗೆ ಎರಡು ದಿನದಿಂದನೂ ಕರೆಂಟ್ ಇಲ್ಲ.
ಈ ಕರೆಂಟ್ ಸಂಬಂಧಪಟ್ಟವ್ರು ಕೇಳಿದ್ರಂದ್ರ ಇವತ್ ಬರ್ತದ, ನಾಳೆ ಬರ್ತದ, ಈಗ ಬರ್ತದ, ಆಗ ಬರ್ತದ ಅಂತಂದು ಎರಡು ದಿವಸದಿಂದಾನು ನಮ್ಗ ಏನೋ ಸರಿಯಾಗಿ ಇದು ಹೇಳವಲ್ರಿ ಅಂತಂದು ಫೋನ್ ಮಾಡಿದ್ರು. ಫೋನ್ ಮಾಡಿದ ಸಂದರ್ಭದಾಗ ನಾನು ತಕ್ಷಣ ಎಚ್ಚೆತ್ಕೊಂಡು ಟಿ ಎಚ್ ಒ ಸಾಹೇಬ್ರಿಗೆ ಫೋನ್ ಮಾಡಿದೆ. ಸರ್, ನಿಮ್ದು ಹಾಸ್ಪಿಟ್ಲಿಂದ ಹಾಸ್ಪಿಟ್ಲಿಗೆ ವಿದ್ಯುತ್ ಇಲ್ಲ ಅಂತ, ಹೌದು ನಿಜ ಹೌದು ಅಲ್ವೋ ಅಂತಂದು. ಹೌದು ಸರ್, ನಮ್ದು ಎರಡು ದಿವಸದಿಂದ ಕರೆಂಟ್ ಇಲ್ಲ, ಸ್ವಲ್ಪ ಕೆ ಬಿ ಅವ್ರ ಪ್ರಾಬ್ಲಮ್ ಮಾಡಿದಾರ, ಕೆ ಬಿ ಅವರಿಗೆ ನಾನು ಮಾತಾಡ್ತೀನಿ ಅಂತಂದ್ರು. ಕೆ ಬಿ ಅವ್ರ ಪ್ರಾಬ್ಲಮ್ ಮಾಡಿದ್ರ ಅಂತಂದ್ರೆ ಕೆ ಬಿ ಅವ್ರು ಎಲ್ಲರೂ ಕೂಡ ನಮ್ಮವರೇ. ಕೆ ಬಿ ಸೆಕ್ಷನ್ ಆಫೀಸರ್ಗೆ ಏನಾಗಿದೆ ಅಂತ ತಿಳ್ಕೊಳ್ಳೋದಕ್ಕೆ ಸೆಕ್ಷನ್ ಆಫೀಸರ್ ಫೋನ್ ಮಾಡಿದಾಗ ಸೆಕ್ಷನ್ ಆಫೀಸರ್ ನಮ್ಮಿಂದ ಏನೂ ಪ್ರಾಬ್ಲಮ್ ಇಲ್ಲ ಸರ್, ಹೊರಗಿನ ಏನ್ ಕಲೆಕ್ಷನ್ ಕೊಡ್ಬೇಕು ನಾವೆಲ್ಲ ಕರೆಕ್ಟ್ ಆಗಿ ಕೊಟ್ಟಿದ್ದೀವಿ, ಅಧಿಕಾರಿಗಳಿಗೂ ತಿಳಿಸಿದೀವಿ, ಒಳಗೆ ನಿಮ್ದು ಸಮಸ್ಯೆ ಇದೆ, ಕೇಬಲ್ ಪ್ರಾಬ್ಲಮ್ ಇದೆ, ಅದನ್ನ ಸರಿಪಡಿಸ್ಕೋರಿ ಅಂತಂದು ಎರಡು ದಿನದಾನು ಹೇಳಕಂತೀನಿ, ಅವ್ರು ನಮ್ಗೆ ಸ್ಪಂದಿಸ್ತಿಲ್ಲ ಅಂತಂದ್ರು. ಅದಾದ ನಂತರ ಒಳ್ಳೆ ಟಿ ಎಚ್ ಎಸ್ ಸಾಹೇಬ್ರಿಗೆ ಫೋನ್ ಮಾಡಕ್ ಹೋಗ್ತೀನಿ, ಫೋನ್ ರಿಸೀವ್ ಮಾಡ್ತಿಲ್ಲ. ಅವ್ರು ರಿಸೀವ್ ಮಾಡ್ಲಾರ್ದಕ್ಕ ಏನ್ ಪರಿಸ್ಥಿತಿ ಇದೆ ಅಂತಂದು ಒಂದು ನಾಲ್ಕೈದು ಹುಡುಗರು ಕರ್ಕೊಂಡು ಹಾಸ್ಪಿಟ್ಲಿಗೆ ಬಂದ್ರ ಒಳಗ ಹೋಗಿ ನೋಡಿದ್ರಂದ್ರ ನಿಜವಾಗ್ಲೂ ನನ್ನ ಇಡೀ ಜೀವನದಲ್ಲಿ ಇಂಥ ಕೆಟ್ಟ ಪರಿಸ್ಥಿತಿ ನಾನು ನೋಡಿಲ್ಲ. ನನ್ನ ಬಾದಾಮಿಗೆ ಇಂಥ ಪರಿಸ್ಥಿತಿ ಐತೆ ಅನ್ನುವಂಥದ್ದು ನಿಜವಾಗ್ಲೂ ಕಣ್ಣೀರು ತರಿಸುವಂತ ವಿಚಾರ. ಒಳಗ್ ಹೋದ್ರಂದ್ರ ಒಂದು ಸತ್ತ ಹೆಣದ ವಾಸನೆ ಬರ್ತಾ ಇದೆ. ಆ ಸಿಚುವೇಶನ್ ಒಳಗ ಆ ಪೇಷಂಟ್ಗಳು ಒಬ್ಬ ಎರಡು ತಿಂಗಳಿಂದ ಹನ್ನೆರಡು ವರ್ಷದ ಕೂಸನ್ ಕರ್ಕೊಂಡು ಮಲ್ಕೊಂಡಿದ್ದಾನೆ, ಅವ್ನ್ಗೆ ಯಾರು ದಿಕ್ಕಿಲ್ಲ. ಇನ್ನೊಂದಂತವ್ರು ಇನ್ನೊಂದಿಬ್ರು ಅದೇ ವಾಸನೆ ಕುಡ್ಕೊಂಡು ಇನ್ನೊಂದಿಬ್ರು ಅಲ್ಲಿ ಮಲ್ಕೊಂಡಾರ. ಮತ್ತಿನ್ನೊಂದು ಪಕ್ಕದ ವಾರ್ಡು ಹೋಗಿ ನೋಡಿದ್ರಂದ್ರ ಹಚ್ಚಿದಂತ ಸೆಲೆನು ವಾಪಸ್ಸು ಅವ್ರಿಗೆ ಔಷಧಿ ಕೊಡುವಂತ ಸೆಲೆನು ಅವ್ರ ರಕ್ತ ಹೀರ್ಕೊಳಕತ್ತೈತಿ. ಈ ಪರಿಸ್ಥಿತಿ ಇಲ್ಲಿ ಯಾರು ಇಲ್ಲ. ನಾ ಬಂದಾಗ ಇರುವಂತವ್ರು ಒಂದು ನಾಲ್ಕು ಜನ ವಾರ್ಡ್ ಬಾಯ್ಗಳು, ಒಂದು ಮೇಡಮ್, ಒಂದ್ ಇಬ್ರು ಇದ್ರು, ಅವ್ರು ಬಿಟ್ರೆ ಯಾರು ಇಲ್ಲ. ಎಲ್ರು ವಾಪಸ್ ಫೋನ್ ಹಚ್ಚಿದ್ರ ಅಂದ್ರೆ ಇದುವರೆಗೂ ರಾತ್ರಿ ನಾನು ಕುಂತು ಒಂದು ಮೂರರಿಂದ ನಾಲ್ಕು ತಾಸು ಆಯ್ತು, ಒಂದ್ ಗಂಟೆ ಆದ್ರೂ ಕೂಡ ಇವತ್ತಿಗೂ ಈಗೂ ಯಾರು ಸ್ಪಂದಿಸ್ತಾ ಇಲ್ಲ. ಮೇಲ್ಮಾತಿಗೆ ನನ್ನ ಸಂಭಾಳಿಸೋಕ್ ಬರ್ತಾ ಇದಾರೆ ಡಿಪಾರ್ಟ್ಮೆಂಟ್ ಅವ್ರು ಆಯ್ತು, ಇವ್ರೊಂದಿಬ್ರು ಯಾರೋ ಒಂದು ಸಣ್ಣ ಪುಟ್ಟ ಡಾಕ್ಟರ್ಗಳು ಬರ್ತಾ ಇದಾರೆ. ನಂಗೆ ಸಂಭಾಳ್ಸೋಕ್ ಬರ್ ನಂಗೆ ಸಂಭಾಳ್ಸೋಕ್ ಬೇಡ, ಇವತ್ತೊಂದ್ ದಿವ್ಸ ಸಂಬಂಧಪಟ್ಟ ಟಿ ಎಚ್ ಆ ವಾರ್ಡ್ನಲ್ಲಿ ಮಲ್ಕೋಬೇಕು. ನಮ್ಗಾದಂತ ಪರಿಸ್ಥಿತಿ ಅವರಿಗೆ ಆಗ್ಬೇಕಲ್ಲ. ಸರ್ಕಾರ ಸಾಕಷ್ಟು ಪೇಮೆಂಟ್ ಅನ್ನ ಕೊಡ್ತಾ ಇದೆ, ಸಾಕಷ್ಟು ಸೌಲಭ್ಯಗಳನ್ನ ಕೊಡ್ತಾ ಇದೆ, ಸರ್ಕಾರ ಸಾಕಷ್ಟು ಅನುದಾನವನ್ನು ಕೊಡ್ತಾ ಇದೆ. ಇದೆಲ್ಲವನ್ನ ಇವರು ತೆಗೆದುಕೊಂಡು ಹೋಗಿ ಪ್ರೈವೇಟ್ ಹಾಸ್ಪಿಟಲ್ಗಳಿಗೆ ಹಾಕಕಂತಾರ. ಅದಕ್ಕ ಸಂಬಂಧಪಟ್ಟವರು ಇಲ್ಲಿರ್ತಕ್ಕಂಥ ವಿದ್ಯುತ್ತಿನ ಸಮಸ್ಯೆ ಈ ಕೂಡಲೇ ಬಗೆಹರಿಸ್ಬೇಕು. ನಂತರ ಅಲ್ಲಿ ಏನು ರೋಗಿಗಳಿಗೆ ವ್ಯವಸ್ಥೆ ಇಲ್ವೋ ಆ ವ್ಯವಸ್ಥೆಯನ್ನು ಕಲ್ಪಿಸುವವರೆಗೂ ರಾತ್ರಿ ಅಷ್ಟೇ ಅಲ್ಲ, ನಂದು ನಿರಂತರ ಧರಣಿಯನ್ನು ನಾನು ಇವತ್ತಿನಿಂದ ಪ್ರಾರಂಭ ಮಾಡ್ತಾ ಇದ್ದೇನೆ.
ಹಾಗಾದ್ರೆ ನಿಮ್ದು ಮುಂದಿನ ನಡಿ ಈ ಒಂದು ವಿದ್ಯುತ್ ಕಡಿತಗೊಂಡದ್ದನ್ನ ಸಂಪೂರ್ಣವಾಗಿ ಸರಿ ಹೋಗುವವರೆಗೂ ನೀವೆಲ್ಲ ನಿರಂತರವಾಗಿ ಹಗಲಿನ ಅಹೋರಾತ್ರಿಯಿಂದ ಪ್ರಾರಂಭ ಮಾಡೋದಕ್ಕೆ ಬರ್ತಿದ್ದೀರಿ.
ಸರಿ, ಹೋಗೋ ಹೋರಾಟ ಮಾಡ್ತೇನೆ ಮಾಡ್ತೇನೆ ಹಗಲು ರಾತ್ರಿ ನಾಳೆ ನಾಳೆ ಬೆಳಗ್ಗೆಯಿಂದ ಉಪವಾಸ ಕೂಡೋದಕ್ಕೂ ರೆಡಿ ಇದೀನಿ.
ಹಾಗಾದ್ರೆ ನೀವು ಸ್ಥಳೀಯವಾಗಿ ಸ್ಥಳೀಯವಾಗಿ ಸ್ಥಳೀಯ ಶಾಸಕರಿಗೆ, ಜನಪ್ರತಿನಿಧಿಗಳಿಗೆ ತಾವೇನಿಗೆ ಏನು ವಿನಂತಿಸ್ಕೋತಾ ಇದ್ರಿ? ಏನ್ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ನಾನೆಲ್ರಿಗೂ ವಿನಂತನೆ ಮಾಡ್ಕೊತಾ ಇದ್ದೀನಿ, ನನ್ನ ಕ್ಷೇತ್ರದ ನನ್ನ ತಾಲೂಕಿನ ಸಮಸ್ಯೆಯನ್ನ ದಯವಿಟ್ಟು ತಾವು ಅಧಿಕಾರ ಇದ್ದವ್ರು ಯಾರಾದ್ರೂ ನೋಡು, ಶಾಸಕರಾಗ್ಲಿ ಸಂಸದರಾಗ್ಲಿ, ನಿಮ್ಗೆಲ್ರಿಗೂ ನೀವು ಬಂದ್ರೆ ನಿಮ್ ಕಾಲಿಗೂ ಬೀಳ್ತೀನಿ. ಆ ಸಮಸ್ಯೆಯನ್ನ ಈ ಕೂಡಲೇ ಮುಂದೆ ಪರಿಹರಿಸ್ಬೇಕು.
Thank you. ಮತ್ತೆ ಯಾರು ಮಾತಾಡ್ತಾರನ?
ಇಲ್ಲ.
ಇಲ್ಲ, ಮಾತಾಡ್ತಾರೆ.
ಇವತ್ತಿನ ದಿವಸ ಏನು ರಾಜ್ಯ ಸರ್ಕಾರವೇ ಮೂಲಭೂತ ಸೌಕರ್ಯಕ್ಕೆ ತುರ್ತು ಸೇವೆಗಳನ್ನ ನೀಡ್ಬೇಕಂತ ಆದೇಶ ಕೂಡ ಮಾಡ್ತಾ ಇದೆ. ಹೌದು. ಆ ಏನ ಆ ಆದೇಶದ ಪ್ರಕಾರ
ಯಾರು ತುರ್ತು ಸೇವೆ ಅಂತ ಬರ್ತಾರೋ ಬಾದಾಮಿ ಹಾಸ್ಪಿಟ್ಲಿಗೆ, ಅವ್ರು ನೇರವಾಗಿ ಪ್ರೈವೇಟ್ ಹಾಸ್ಪಿಟ್ಲಿಗೆ ಕಳಿಸುವಂತ ವ್ಯವಸ್ಥೆ ಇದೆ. ಇಲ್ಲಿ ಇರುವಂತವರು ಬೆಳಗ್ಗೆಯಿಂದ ಸಾಯಂಕಾಲ ಎರಡು ತಾಸು ಅಷ್ಟೇ ಡ್ಯೂಟಿ ಮಾಡ್ತಾರೆ. ಉಳಿದೆಲ್ಲ ಹತ್ತು ತಾಸುನು ಪ್ರೈವೇಟ್ ಹಾಸ್ಪಿಟಲ್ ಹಾಗನೇ ಡ್ಯೂಟಿ ಮಾಡಕಂತಾರ. ಬಾ ನೋಡ್ಬೇಕಂದ್ರ ಒಳಗೆ ಹೋದ್ರಂದ್ರ ಮಳೆ ನೀರು ಒಳಗ್ ಬರಾಕತ್ತೈತಿ, ಕೊಳಚೆ ನೀರು ಒಳಗ್ ಬರಾಕತ್ತೈತಿ, ವ್ಯವಸ್ಥೆ ಇಲ್ಲ. ಅಂತ ಕೆಟ್ಟ ವ್ಯವಸ್ಥೆ ಒಳಗ ಎರಡರಿಂದ ಮೂರ್ ತಿಂಗಳ ಇರ್ತಕ್ಕಂತ ಒಬ್ಬ ಪೇಷಂಟ್ ಒಂದು ದಿವಸಾನು ಒಂದು ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ. ಅವಂಗ ಸಂಬಂಧಿಕರು ಯಾರು ಇಲ್ಲ, ಯಾರು ದಿಕ್ಕಿರ್ಲಾರ್ದವ್ರ ಅಲ್ಲ ಹಾಸ್ಪಿಟ್ಲಿಗೆ ಬರೋದು. ಸರ್ಕಾರಿ ಹಾಸ್ಪಿಟ್ಲ್ ಅನ್ನು ಹುಡ್ಕಾಡ್ಕೊಂಡ್ ಬಂದವ್ರು ರೊಕ್ಕ ರೂಪಾಯಿ ಇರೋರು ಬರೋದಿಲ್ಲ, ಏನು ಇಲ್ಲಾರ್ದವ್ರು ಬರೋದ್ರಿಂದ ದಯವಿಟ್ಟು ಯಾರು ಜನಪ್ರತಿನಿಧಿಗಳಿದ್ರು ಅವ್ರು ಈ ಸಮಸ್ಯೆನ ಮುತುವರ್ಜಿ ತಗೊಂಡು ಬಗೆಹರಿಸ್ಬೇಕು. ಇವತ್ತು ನಿನ್ನೆದಲ್ಲ ಇದು ಸಮಸ್ಯೆ, ಸುಮಾರು ಸುಮಾರು ಆರು ತಿಂಗಳಿಂದನೂ ಇಲ್ಲಿನ ಹೋರಾಟಗಾರರು ಇದನ್ನ ಹೇಳ್ತಾ ಇದ್ದಾರೆ. ಅವರು ಆರ್ಕೆ ಉತ್ತರ ಕೊಡ್ತಾರೆ, ನಾವೆಲ್ಲರೂ ಅವ್ರಿಗೆ ಹೂ ಒಂದು ಹೋಗೋದಾಗಿದೆ. ಅದಕ್ಕೋಸ್ಕರ ನಾನು ನಿರಂತರ ಧರಣಿಯನ್ನ ಮಾಡ್ತಾ ಇದ್ದೇನೆ.
ಇವತ್ತಿನ ದಿವಸ ಈಗೇನು ಶುದ್ಧ ಕುಡಿಯುವ ನೀರಿನ ಘಟಕ ಕೂಡ ಆ ಇದ್ದು ಇಲ್ಲ ಅಂತ ಅಂತ ಒಂದು ಸಾರ್ವಜನಿಕರಿಗೆ ಕೇಳಿ ಕೇಳಿ
ಅದೊಂದೇ ಅಲ್ಲ, ಶುದ್ಧ ನೀರು ಕುಡಿ ನೀರಿನ ಘಟಕ ಅಷ್ಟೇ ಅಲ್ಲ, ಇಲ್ಲಿ ಔಷಧಿ ವ್ಯವಸ್ಥೆ ಇಲ್ಲ, ಸರಿಯಾದ ಸ್ಟಾಫ್ಗಳೆಲ್ಲ ಸಹ ಸ್ಟಾಫ್ಗಳಂತೂ ಇಷ್ಟು ದುರಹಂಕಾರದಿಂದ ಮಾತಾಡ್ತಾರಂದ್ರೆ ಅಷ್ಟು ದುರಹಂಕಾರ ಅದು. ಹಾ ಪ್ರತಿಯೊಬ್ಬರಿಗೂ ಪೇಷಂಟ್ಗೆ ವಸ್ತು ಇರುತ್ತಂತ ಪೇಷಂಟ್ಗೆ ಊಟ ಕೊಡ್ಬೇಕಂತ ರೂಲ್ಸ್ ಅದ, ಏನು ಮುಟ್ಟುತ್ತಿಲ್ಲ. ಇವರೆಲ್ಲ ಮನೆಗೆ ಹೋಗಾಕತ್ತದ ಹೊರತು ಆ ಪೇಷಂಟ್ಗಳಿಗೆ ಮುಟ್ಟಾಕತ್ತಿಲ್ಲ ಇಷ್ಟೇ.
ಸಾರ್ವಜನಿಕರ ಅಭಿಪ್ರಾಯಗಳ ಮೇಲೆ ಇವತ್ತಿನ ದಿವಸ ಬಹಳಷ್ಟು ದುಃಖವಾಗಿ ಮತ್ತು ಮಣಿಗೆಯನ್ನು ಸೇರ್ಕೊಂಡು ಬಾಗಲಕೋಟೆ ಜಿಲ್ಲೆಯಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಇವತ್ತಿನ ದಿವಸ ಅದು ಸಿದ್ದರಾಮಯ್ಯನವರು ಇಲ್ಲಿ ಶಾಸಕರಾಗಿ ಕೆಲಸ ಮಾಡಿದಂತ ಮತಕ್ಷೇತ್ರದಲ್ಲಿ ಇವತ್ತಿನ ದಿವಸ ಒಬ್ಬ ರೋಗಿಗಳನ್ನ ರಕ್ಷಣೆ ಮಾಡದೇ ಇರುವಂತ ಪರಿಸ್ಥಿತಿಯನ್ನ ಇವತ್ತಿನ ದಿವಸ ನಾವು ಒಬ್ಬ ಮಾಧ್ಯಮದರಾಗಿ ಇವತ್ತಿನ ದಿವಸ ನಾವು ಐ ವಿಟ್ನೆಸ್ ಆಗಿ ನೋಡಿದೀವಿ.
ಅದಕ್ಕೆ ಇಲ್ಲಿ ಏನು ಅಹೋರಾತ್ರಿಗೆ ಏನ ಯುವಕರು ತಯಾರಾಗಿದ್ದಾರ, ಇದು ಮುಂದಿನ ದಿನಮಾನದೊಳಗ ಯಾವ ರೀತಿಯ ತಿರುವು ಕಂಡ್ಕೋತೈತೆ ಅನ್ನೋದನ್ನ ಕಾದು ನೋಡ್ಬೇಕಾಗೈತಿ. ತತ್ಕ್ಷಣವಾಗಿ ಈ ವ್ಯವಸ್ಥೆಯನ್ನು ಸರಿಪಡಿಸದಿದ್ದಲ್ಲಿ ನಾವು ಉಗ್ರವಾಗಿ ಮತ್ತು ನಿರಂತರವಾಗಿ ನಾವು ಹೋರಾಟ ಮಾಡ್ತೀವಿ ಅನ್ನುವಂಥದ್ದು ಎಲ್ಲ ಒಂದು ಹೋರಾಟಗಾರ ಮನೋಸ್ಥಿತಿ ಜೊತೆಗೆ ನಾಳೆ ಬೆಳಿಗ್ಗೆ ಬೆಳಿಗ್ಗೆ ಏನಾದ್ರೂ ಇದು ಸರಿಪಡಿಸಲಿಲ್ಲ, ಇದರ ಜೊತೆ ಇವತ್ತು ಕೇವಲ ಒಂದು ಹತ್ತಿಪ್ಪತ್ತು ಜನಗಳ ಹೋರಾಟ ರಾತ್ರಿ ಆದ್ರೆ ಬೆಳಗ್ಗೆ ಹರಿವಿರೊಳಗೆ ಸುಮಾರು ನೂರಾರು ಯುವಕರುಗಳು ಸೇರಿ ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ಆಗುವಂತ ಲಕ್ಷಣಗಳು ಇಲ್ಲಿ ಎದ್ದು ಕಾಣ್ತಾ ಇದೆ. ಚಾಣಕ್ಯ ನ್ಯೂಸ್ ವೀಕ್ಷಕರೊಂದಿಗೆ ನಾನು Muttanna Yaragoppa, ನಮಸ್ಕಾರ.
ಚಾಣಕ್ಯನ ಛಲ ಜನರ ಪರ, ಸದಾ ಶುದ್ಧ ಸುದ್ದಿಗಳೊಂದಿಗೆ ನಿಮ್ಮ ಚಾಣಕ್ಯ ನ್ಯೂಸ್.